ರವಿ ಕಕ್ಕೆಪದವು ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ವತಿಯಿಂದ ಫೆ.4ರಂದು ಸುಬ್ರಹ್ಮಣ್ಯದಲ್ಲಿ ರಾಜ್ಯ ಮಟ್ಟದ ಆಹ್ವಾನಿತ 8 ತಂಡಗಳ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಲಾಗಿದೆ. ಈ ಬಗ್ಗೆ ಇಂದು ಸಮಿತಿಯ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಕೆಎಸ್ಎಸ್ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ಕಬಡ್ಡಿ ಪಂದ್ಯಾಟ ನಡೆಯಲಿದ್ದು, ಕಬಡ್ಡಿ ಪಂದ್ಯಾಟಕ್ಕೆ ಮೈಸೂರು ದಸರಾ ಅಂಬಾರಿ ಹೊರ್ತಾ ಇದ್ದ ಅರ್ಜುನ ಆನೆಯ ಹೆಸರಿನ ಅರ್ಜುನ ಟ್ರೋಫಿ ಎಂದು ಹೆಸರಿಡಲಾಗಿದೆ. ಸುಬ್ರಹ್ಮಣ್ಯದಲ್ಲಿ ಅನಾಥರ ಆಶ್ರಮ ನಡೆಸುವ ಉದ್ದೇಶದೊಂದಿಗೆ ಕಬಡ್ಡಿ ಪಂದ್ಯಾಟವನ್ನ ಆಯೋಜಿಸಲಾಗಿದ್ದು, ಸಮಾಜ ಸೇವೆಯ ಮೂಲಕ ಅಶಕ್ತರಿಗೆ ನೆರವಾಗ್ತಾ ಇರುವ ರವಿ ಕಕ್ಕೆಪದವು ಇವರ ಮುಂದಾಳತ್ವದಲ್ಲಿ ಕಬಡ್ಡಿ ಪಂದ್ಯಾಟ ನಡೆಯಲಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯಕ್ಕೆ ಪ್ರತಿನಿತ್ಯ ಹಲವಾರು ಭಕ್ತರು ಬರ್ತಾ ಇದ್ದು, ಈ ನಡುವೆ ಅನೇಕ ಅನಾಥರನ್ನ ಕ್ಷೇತ್ರದಲ್ಲಿ ತಂದು ಬಿಡ್ತಾ ಇರುವ ಘಟನೆಗಳು ನಡೀತಾ ಇದೆ. ಇಂತಹ ಅನಾಥರನ್ನ ಬೆಂಗಳೂರು ಇಲ್ಲವೇ ಜನಸ್ನೇಹಿ ಸಂಸ್ಥೆಗಳಿಗೆ ಸೇರಿಸುವ ಕೆಲಸಗಳನ್ನ ಮಾಡ್ತಾ ಬರಲಾಗಿದೆ. ಆದರೆ ಸುಬ್ರಹ್ಮಣ್ಯಕ್ಕೆ ಬರುವ ಅನಾಥ ಭಕ್ತರಿಗೆ ಸುಬ್ರಹ್ಮಣ್ಯದಲ್ಲೇ ಸೂರು ಕಲ್ಪಿಸುವ ಸದುದ್ದೇಶದಿಂದ ಅನಾಥಾಶ್ರಮ ನಿರ್ಮಿಸುವ ತೀರ್ಮಾನವನ್ನ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಅರ್ಜುನ ಟ್ರೋಫಿ ರಾಜ್ಯ ಮಟ್ಟದ ಆಹ್ವಾನಿತ 8 ತಂಡಗಳ ಕಬಡ್ಡಿ ಪಂದ್ಯಾಟವನ್ನ ಆಯೋಜಿಸಲಾಗಿದೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಸಮಾಜ ಸೇವಕ ರವಿ ಕಕ್ಕೆಪದವು, ರೋಟರಿ ಕ್ಲಬ್ ಪೂರ್ವ ಅಧ್ಯಕ್ಷ ಗೋಪಾಲ ಎಣ್ಣೆಮಜಲು, ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷ ಅಶೋಕ್ ನೆಕ್ಕರಾಜೆ, ಗ್ರಾಮ ಪಂಚಾಯತ್ನ ಸದಸ್ಯ ಹರೀಶ್ ಇಂಜಾಡಿ, ದಕ್ಷಿಣ ಕನ್ನಡ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ತೀರ್ಪುಗಾರ ಅಧ್ಯಕ್ಷ ಶಿವರಾಮ್ ಎನಕಲ್ಲು, ರವಿ ಕಕ್ಕೆಪದವು ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಸುಬ್ರಹ್ಮಣ್ಯ ಇದರ ಕಾರ್ಯದರ್ಶಿ ಸುರೇಶ್ ಜಾಧವ್, ಕುಮಾರಸ್ವಾಮಿ ವಿದ್ಯಾಸಂಸ್ಥೆಯ ಸಂಚಾಲಕ ಚಂದ್ರಶೇಖರ್ ನಾಯರ್, ಕುಕ್ಕೆ ಸುಬ್ರಹ್ಮಣ್ಯ ಜೆಸಿಐ ಪೂರ್ವಾಧ್ಯಕ್ಷ ದೀಪಕ್ ನಂಬಿಯಾರ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅಂಬಾರಿಯನ್ನು ಹೊರತಿದ್ದಂಥ ಎಲ್ಲರ ಪ್ರೀತಿಯ ಅರ್ಜುನ ಎಂಬ ಆನೆಯ ಹೆಸರನ್ನ ಅರ್ಜುನ ಟ್ರೋಫಿ ಎಂಬುದಾಗಿ ಈಗಾಗಲೇ ಹೆಸರನ್ನು ಇಟ್ಟು ಈ ಪಂದ್ಯಾಟವನ್ನು ಯಶಸ್ವಿಯಾಗಿ ನಡೆಸಲು ಫೆಬ್ರವರಿ 4ನೇ ತಾರೀಕಿನಂದು ಎಲ್ಲರೂ ತುಂಬುರದ ಸಹಕಾರ ಹಾಗೂ ಕಾರ್ಯಕ್ರಮಕ್ಕೆ ಬಂದು ಪಂದ್ಯಾಟವನ್ನು ಯಶಸ್ವಿಗೊಳಿಸಬೇಕು.
ಸುಬ್ರಹ್ಮಣ್ಯದಲ್ಲಿ ತುಂಬ ತೊಂದರೆ ಆಗ್ತಿರುವುದು ಬರುವಂಥ ಭಕ್ತಾದಿಗಳಿಗೆ ಇಲ್ಲಿ ಹಾಸ್ಪಿಟಲ್ನ ವ್ಯವಸ್ಥೆ ಸರಿಯಾಗಿ ಇಲ್ಲದ ಕಾರಣ ತುಂಬ ತೊಂದರೆ ಆಗ್ತಾ ಉಂಟು. ಇಲ್ಲಿಂದ ನಾವು ಒಂದು ಹಾಸ್ಪಿಟಲ್ ಏನಾದರೂ ಒಂದು ಎಮರ್ಜೆನ್ಸಿ ಆದರೆ ಒಂದು ಪುತ್ತೂರು 60 ಕಿಲೋಮೀಟರ್ ದೂರ ಹೋಗಬೇಕು, ಇಲ್ಲಾಂದರೆ 120 ಕಿಲೋಮೀಟರ್ ಮಂಗಳೂರು ಹೋಗಬೇಕು. ಅದಕ್ಕೋಸ್ಕರ ನಾವು ಈ ಒಂದು ಕಬಡ್ಡಿಯನ್ನು ಇಟ್ಟಿದ್ದೇವೆ. ಯಾಕಂದರೆ ನಾವೊಂದು ದೊಡ್ಡ ವ್ಯಕ್ತಿಗಳನ್ನು ಸುಬ್ರಹ್ಮಣ್ಯಕ್ಕೆ ಬರೆಸಿ ಇದಕ್ಕೆ ಯಾರು ಸಂಬಂಧಪಟ್ಟಿದ ಇದ್ದರ CM ಆಗಿರ್ಬೋದು, ಅದಕ್ಕೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟಿರುವವರನ್ನು ಕರೆದು ಇದಕ್ಕೋಸ್ಕರ ನಾವು ಈ ಕಬಡ್ಡಿಯನ್ನು ಇಟ್ಟಿದ್ದೇವೆ. ಹಾಗೆಯೇ ಸುಬ್ರಹ್ಮಣ್ಯದಲ್ಲಿ ಎಲ್ಲೆಲ್ಲಿಂದ ಬಂದು ಸುಬ್ರಹ್ಮಣ್ಯಕ್ಕೆ ಬಿಡ್ತಾರೆ ಅನಾಥರ ಅಂತೇಳಿ ಒಬ್ಬರು ತುಂಬ ಇಲ್ಲಿ ಬಿಡ್ತಾರೆ. ಹಾಗೆ ನಾವು ತುಂಬ ಸಲ ನಾವು ಬೇರೆ ಬೇರೆ ಆಶ್ರಮ ಕಲಿಸಿ ಕಲಿಸಿ ಒಬ್ಬರನ್ನು ಕಲಿಸಬೇಕಾದ್ರೆ ನಮಗೆ 3-4 ಸಾವಿರ ಬೇಕು. ಅದಕ್ಕೋಸ್ಕರ ನಾವೆಲ್ಲ ನಮ್ಮ ಟ್ರಸ್ಟಿನ ಒಂದು ರವಿ ಕಕ್ಕೆಪದವು ಸಮಸ್ಯೆ ಟ್ರಸ್ಟ್ ಅಂತೇಳಿ ನಮ್ಮ ಇವರು ಎಲ್ಲ ಅವರು ಮಾಡಿದ್ದಾರೆ. ಅದರಲ್ಲಿ ಅವರು ಹೇಳೋದು ಏನಂದರೆ, ನಾವು ಸುಬ್ರಹ್ಮಣ್ಯದಲ್ಲಿ ಒಂದು ಅನಾಥ ಆಶ್ರಮ ಮಾಡುವ ಅಂತ ಹೇಳಿ ಈಗ ನಾವು ಅದಕ್ಕೋಸ್ಕರ ನಾವೀಗ ಹೊರಟಿದ್ದೇವೆ. ಅದು ಎಲ್ಲರ ಜನಗಳ ಸಹಕಾರ ಇದಕ್ಕೆ ಸಿಕ್ಕಿದರೆ ನಮ್ಮ ಊರಿನವರ ಎಲ್ಲರ ಸಹಕಾರ ಸಿಕ್ಕಿದರೆ ನಾವು ಮಾಡಬೇಕಂತ ಹೇಳಿ ನಾವು ಹೇಗೆ ಹೊರಟಿದ್ದೇವೆ. ಇದರಲ್ಲಿ ಈ ಸಲ ನಾವು ಫಸ್ಟ್ ಕಬಡ್ಡಿ ಟೂರ್ನಮೆಂಟ್ ಇಟ್ಟು ಅದಕ್ಕೋಸ್ಕರ ಹೊರಟಿದ್ದೇವೆ. ಹಾಗೆ ಒಳ್ಳೆ ಒಳ್ಳೆ ಇಲ್ಲಿ ಸುಬ್ರಹ್ಮಣ್ಯದಾಗಿರ್ಬೋದು, ಒಳ್ಳೆ ಒಳ್ಳೆ ಸಾಧನೆ ಮಾಡುವವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಸಹ ನಾವು ಒಂದು ಇಟ್ಕೊಂಡಿದ್ದೇವೆ. ಹೀಗಾಗಿ ತುಂಬ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದವರಿದ್ದಾರೆ, ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಸಹ ಮಾಡಬೇಕಂತೇಳಿ ನಾವಿದ್ದೇವೆ. ಯಾಕಂದರೆ ನಾವು ಸಮಾಜ ಸೇವಾ ರವಿಕಕ್ಕೆ ಸಮಾಜ ಸೇವಾ ಟ್ರಸ್ಟ್ ಅಂದರೆ ಅದು ಇತ್ತೀಚೆಗೆ 1.5 ವರ್ಷದಿಂದ ಇದಾದದ್ದು. ಆದರೆ ನನಗೆ ನಾನು ಸುಬ್ರಹ್ಮಣ್ಯದಲ್ಲಿ ಬಂದದ್ದು ಒಂದು ಖಾಲಿ ಬೈಂಡಿನ ಕೆಲಸ ಆಗಿ, ಆವಾಗ ನನಗೇನು ಆವತ್ತೇನು ನಾನು ಕಷ್ಟದಲ್ಲಿದ್ದೆ, ಅದನ್ನು ನೆನೆಸಿಕೊಂಡು ಇವತ್ತು ನನಗೆ ದೇವರು ಏನು ಕೊಟ್ಟಿದ್ದಾರೆ, ಪ್ರತಿ ವರ್ಷ ಒಂದೊಂದು ಮನೆ ಕೊಡುವಂಥ, ಅದು ಸಾಧಾರಣ ಒಂದೊಂದು ಮನೆ ಕೊಡುವಂಥದ್ದು, ಮತ್ತು 100-150 ಮಕ್ಕಳಿಗೆ ಎಜುಕೇಷನ್ ಎಲ್ಲ ಕೊಡುವಂಥ ಯೋಗ ನನಗೆ ಸುಬ್ರಹ್ಮಣ್ಯ ದೇವರು ಕೊಟ್ಟಿದ್ದಾರೆ. ಈಗಾಗಲೇ ನನ್ನೊಟ್ಟಿಗೆ ಏನು ಒಂದು 100 ರೂಪಾಯಿ ನನಗೆ ಸಿಕ್ಕಿದರೆ ಅದರಲ್ಲಿ ಒಂದು 40 ರೂಪಾಯಿ ತೆಗೆದಿಟ್ಟು ನಾನು ಇಷ್ಟವರೆಗೂ ಸೇವೆ ಮಾಡ್ಕೊಂಡು ನಾನು ಬಂದಿದ್ದೇನೆ. ಹಾಗೆ ಈಗ ಇಷ್ಟೊಂದು ದೊಡ್ಡ ಕೆಲಸ ಮಾಡಲಿಕ್ಕೆ ನನಗೆ ಕಷ್ಟ ಆಗುವ ಕಾರಣ ಈಗ ನಮ್ಮ ಟ್ರಸ್ಟ್ನವರು, ನಮ್ಮ ರವಿಕಕ್ಕೆ ಸಮಾಜ ಸೇವಾ ಟ್ರಸ್ಟ್ ನಮ್ಮ ಯುವಕರೆಲ್ಲ ಮಾಡಿದ್ದಾರೆ. ಅದರಲ್ಲಿ ತುಂಬ ಜನ ಇದ್ದಾರೆ. ನಾವಿದ್ದೇವೆ ರವಣ್ಣ, ನೀವು ಹೋಗಿ ಅಂತೇಳಿ ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ನಾವು ಮಾಡೋದಕ್ಕೆ ನಮ್ಮಿಂದ ಒಬ್ಬರಿಂದ ಸಾಧ್ಯ ಇಲ್ಲ, ಎಲ್ಲ ನಮ್ಮ ಸರ್ಕಾರದಿಂದ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ನಮಗೆ ಸಹಕಾರ ಸಿಕ್ಕಿದರೆ ಮಾಡಲಿಕ್ಕೆ ಸಾಧ್ಯ. ಯಾಕೆಂದರೆ ಈಗಾಗಲೇ ನಮಗೆ ಮಾಧ್ಯಮದವರು ನನ್ನನ್ನು ತುಂಬ, ನಾನೊಂದು ಸಣ್ಣ ಕೆಲಸ ಮಾಡಿದ್ರು ಎಷ್ಟ ಈ ದನಗಳಾಗಿರ್ಬೋದು, ಕರುಗಳಿಗೆ ಎಷ್ಟ ತೊಂದರೆ ಆಗುವಾಗಲೂ ನಮ್ಮೊಟ್ಟಿಗೆ ಮಾಧ್ಯಮರಾಗಿರ್ಬೇಕು, ಊರಿನವರೆಲ್ಲರೂ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದೆ ಸಹ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಯಾರು ಅನಾಥರಲ್ಲ ಅಂತ ಹೇಳಿಗೋಸ್ಕರ ನಾವು ಈಗ ಕೆಲಸವನ್ನು ನಾವು ಮಾಡ್ತಿದ್ದೇವೆ.
ಬಹುಶಃ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಸುಬ್ರಹ್ಮಣ್ಯ ಇವರ ವತಿಯಿಂದ ಅರ್ಜುನ ಕಬಡ್ಡಿ ಪಂದ್ಯಾಟವನ್ನು ಈಗಾಗಲೇ 4/2/2024 ರವಿವಾರದಂದು KSS ಕಾಲೇಜಿನ ಪದವಿ ಪೂರ್ವ ಕಾಲೇಜಿನ ಕ್ರೀಡಾಂಗಣದಲ್ಲಿ ಜರುಗಲಿಕ್ಕಿದೆ. ಈಗಾಗಲೇ ನಾವು ಅನೇಕ ತಂಡಗಳನ್ನು ಭೇಟಿ ಮಾಡಿದ್ದೇವೆ. ಇದು ಪ್ರೋ ಮಾದರಿಯ ಕಬಡ್ಡಿ ಪಂದ್ಯಾಟವಾಗಿ ಈ ಒಂದು ಪಂದ್ಯಾಟ ಜರುಗಲಿಕ್ಕಿದೆ. ನಾವು 8 ತಂಡಗಳನ್ನು ಈಗಾಗಲೇ ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಸಾಮಾನ್ಯವಾಗಿ ನಮಗೆ ಬರತಕ್ಕಂಥ ತಂಡಗಳು GK Kasaragod, Akash Mangalore, Umamaheshwari Kapikad, Kadaba friends, ಅದೇ ರೀತಿ Alva's college, SDM Ujire, NMC Sullia ಹಾಗೂ ವಿಕಾಸ್ ಮ್ಯಾಂಗ್ಳೂರ್. ಇಷ್ಟು ತಂಡಗಳನ್ನು ನಾವು ಈಗಾಗಲೇ ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಕೆಲವೊಂದು ಬದಲಾವಣೆಗಳು ಕೂಡ ಆಗ್ಬೋದು. ಆ ದೃಷ್ಟಿಯಲ್ಲಿ ಒಂದು ಉತ್ತಮ ಪಂದ್ಯಾಟವನ್ನು ಲೀಗ್ ಮಾದರಿಯಲ್ಲಿ ನಾವು ನಡೆಸಲಿಕ್ಕೆ ಈಗಾಗಲೇ ರವಿ ಕಕ್ಕೆಪದವು ಅವರ ಮುಂದಾಳತ್ವದಲ್ಲಿ ನಾವು ಈಗಾಗಲೇ ಯೋಚನೆಗಳನ್ನು ಹಾಕಿಕೊಂಡಿದ್ದೇವೆ. ನಾವು ಸಾಮಾನ್ಯವಾಗಿ ಈ ಒಂದು ಪಂದ್ಯಾಟವನ್ನು ಒಂದು 3 ಗಂಟೆಗೆ ನಾವು ಈ ಒಂದು ಪಂದ್ಯಾಟವನ್ನು ಪ್ರಾರಂಭ ಮಾಡಿ 12 ಗಂಟೆಯ ಒಳಗಡೆ ಇದನ್ನು ಮುಗಿಸಬೇಕು ಅಂತ ಹೇಳುವಂಥ ಒಂದು ಇರಾದೆಯೊಂದಿಗೆ ನಾವು ಈ ಪಂದ್ಯಾಟವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಬಹುಶಃ ಈಗಾಗಲೇ ರವಿ ಕಕ್ಕೆಪದವರು ಅದಕ್ಕೆ ಬೇಕಾಗತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈಗಾಗಲೇ ಅವರೊಂದು ಸಮಾಜ ಸೇವೆ ಮಾಡುವ ದೃಷ್ಟಿಯಿಂದ ಒಂದು ಅನಾಥಾಶ್ರಮಕ್ಕೋಸ್ಕರವಾಗಿ ಈ ಒಂದು ಪಂದ್ಯಾಟವನ್ನು ಮಾಡ್ತಾ ಇದ್ದಾರೆ. ಆದ ಕಾರಣ ಈ ಒಂದು ಪಂದ್ಯಾಟವನ್ನು ನಮ್ಮ ರಾಜ್ಯ ರಾಷ್ಟ್ರ ಮಟ್ಟದ ಅನೇಕ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಪ್ರೋದಲ್ಲಿ ಕೂಡ ಭಾಗವಹಿಸಿರತಕ್ಕಂಥ ಕ್ರೀಡಾಪಟುಗಳು ಕೂಡ ಈ ಒಂದು ಪಂದ್ಯಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಈ ಒಂದು ಪಂದ್ಯಾಟ ಅತ್ಯಂತ ಯಶಸ್ವಿ ಆಗ್ತದೆ. ಆ ಮುಖಾಂತರ ಬಹುಶಃ ಸುಬ್ರಹ್ಮಣ್ಯದಲ್ಲಿ ಒಂದು ಉತ್ತಮ ಪಂದ್ಯಾಟವನ್ನು ಜರುಗಿಸಲಿಕ್ಕೆ ಎಲ್ಲ ತಂಡಗಳು ಕೂಡ ಬರ್ತೇವೆ ಅಂತ ಹೇಳುವಂಥ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಆ ದೃಷ್ಟಿಯಲ್ಲಿ ನಾಳೆ ನಡೆಯತಕ್ಕಂಥ ಪಂದ್ಯಾಟ ಅತ್ಯಂತ ಯಶಸ್ವಿಯಾಗಲಿ. ಈ ಪಂದ್ಯಾಟಕ್ಕೆ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಅತ್ಯಂತ ಪ್ರಚಾರವನ್ನು ಕೊಟ್ಟು ಬಹುಶಃ ಅವ್ರು ಏನು ಕನಸನ್ನು ಕಂಡಿದ್ದಾರ ಆ ಕನಸು ಖಂಡಿತವಾಗಿ ಕೂಡ ಮುಂದಿನ ದಿನಗಳಲ್ಲಿ ನನಸಾಗಲಿ. ಅದಕ್ಕೆ ಈ ಒಂದು ಕಬಡ್ಡಿ ಪಂದ್ಯಾಟದ ಮುಖಾಂತರ ಅದಕ್ಕೆ ಒಂದು ಪ್ರೇರಣೆಯಾಗಲಿ ಅಂತ ಹೇಳುತ್ತಾ ನಾನು ಇದರ ಬಗ್ಗೆ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು.
ಬಹುಮಾನಗಳ ಬಗ್ಗೆ ಬಹುಮಾನಗಳ ಬಗ್ಗೆ
ಈ ಒಂದು ಪಂದ್ಯಾಟದಲ್ಲಿ ಈಗಾಗಲೇ ಬಹುಮಾನಗಳ ಬಗ್ಗೆ ಈಗಾಗಲೇ ಪ್ರಥಮ ಬಹುಮಾನವನ್ನು 50,000, ದ್ವಿತೀಯ 30,000, ತೃತೀಯ 20,000 ಮತ್ತು ಚತುರ್ಥ 20,000 ಬಹುಮಾನಗಳನ್ನು ಮತ್ತು ಆಕರ್ಷಕ ಟ್ರೋಫಿಗಳನ್ನು ಕೂಡ ಈ ಪಂದ್ಯಾಟದಲ್ಲಿ ವಿಜಯಿ ತಂಡಗಳಿಗೆ ನೀಡಲಾಗುವುದು.
ನಾಗಾರಾಧನೆಗೆ ಮತ್ತು ನಾಗದೋಷ ನಿವಾರಣೆಗೆ ವಿಶ್ವವಿಖ್ಯಾತವಾದಂತಹ ಈ ಒಂದು ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಕಳೆದ 25 ವರ್ಷಗಳಿಂದ ಯಾವುದೇ ಸಂಘ ಸಂಸ್ಥೆ ಸಂಘಟನೆಗಳಿಗೂ ಮಿಗಿಲಾಗಿ ವೈಯಕ್ತಿಕವಾಗಿ ಹಲವಾರು ಸಮಾಜಮುಖಿ ಸಮಾಜ ಸೇವೆಗಳನ್ನು ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಸಮಾಜಮುಖಿಯಾಗಿ ಹಮ್ಮಿಕೊಂಡು ಬಂದಿರುವಂತಹ ನಮ್ಮೆಲ್ಲರ ಆಪ್ತ ರವಿ ಕಕ್ಕೆಪದವು ಅವರ ನೇತೃತ್ವದಲ್ಲಿರುವಂತಹ ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ ಇದರ ವತಿಯಿಂದ ಇದರ ಒಂದು ಅದ್ಭುತವಾದಂತಹ ಒಂದು ಪರಿಕಲ್ಪನೆಯ ಮೂಲಕ ಒಂದು ಸುಬ್ರಹ್ಮಣ್ಯದಲ್ಲಿ ಒಂದು ಅನಾಥಾಶ್ರಮವನ್ನು ನಿರ್ಮಾಣ ಮಾಡುವಂಥದ್ದು ಮತ್ತು ಸುಬ್ರಹ್ಮಣ್ಯದ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಉನ್ನತೀಕರಿಸುವಂಥದ್ದು, 24x7 ದಿನದ 24 ಗಂಟೆಗಳ ಕಾಲ ಕಾರ್ಯನಿರ್ವಹಿಸುವಂತೆ ಮಾಡುವ ಬಗ್ಗೆ ಸರ್ಕಾರಕ್ಕೆ ಒತ್ತಡ ತರುವಂಥದ್ದು. ಈ ವಿಚಾರವಾಗಿ ಇದರ ಪ್ರಯುಕ್ತ ಈ ಒಂದು ಅನಾಥಾಶ್ರಮ ನಿರ್ಮಾಣ ಮಾಡುವ ವಿಚಾರದ ಬಗ್ಗೆ ಒಂದಷ್ಟು ಪ್ರಚಾರ ಹಾಗೂ ಸಹಾಯಧನ ಕ್ರೋಢೀಕರಿಸುವ ಬಗ್ಗೆ, ಇದಕ್ಕೆ ಬೇಕಾದ ಸಂಪನ್ಮೂಲವನ್ನು ಕ್ರೋಢೀಕರಿಸುವ ಬಗ್ಗೆ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಕೂಟವನ್ನು ಆಯೋಜನೆ ಮಾಡಿದ್ದಾರೆ.
ಬಹುಶಃ ಫೆ.4ರಂದು ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ರವಿ ಕಕ್ಕೆಪದವರು ಕಳೆದ ಹಲವಾರು ವರ್ಷಗಳಿಂದ ಶ್ರೀ ಕ್ಷೇತ್ರಕ್ಕೆ ಬರುವಂಥ ಹಲವಾರು ಯಾತ್ರಿಕರು, ಹಲವಾರು ಬಾರಿ ಅನಾಥರು, ನಿರ್ಗತಿಕರು, ಅನಾರೋಗ್ಯ ಪೀಡಿತರು, ಹಲವಾರು ಬಾರಿ, ಬಹುಶಃ ತಿಂಗಳಿಗೆ 3-4 ಬಾರಿ ಆದರೂ ಇಲ್ಲಿ ಅಂಥವರು ಸಿಗ್ತಾ ಇರ್ತಾರೆ. ಯಾವುದೇ ಗತಿ ಇಲ್ಲದವರು, ಯಾವುದೇ ವಿಳಾಸ ಗೊತ್ತಿಲ್ಲದವರು, ಅವರನ್ನು ಹಲವಾರು ಬಾರಿ ರವಿ ಕಕ್ಕೆಪದವರವರು ತಮ್ಮ ಅನುಭವದಲ್ಲಿ, ತಮ್ಮ ಕಳೆದ 20 ವರ್ಷ 25 ವರ್ಷಗಳಿಂದ ಅವರ ಅನುಭವದಲ್ಲಿ ನೂರಾರು ಮಂದಿಯನ್ನು ಅನಾರೋಗ್ಯ ಪೀಡಿತರನ್ನಿರ್ಬೋದು, ಅನಾಥರನ್ನಿರ್ಬೋದು, ಅವರನ್ನು ಉಪಚರಿಸಿ ಅವರನ್ನು ಕೆಲವರನ್ನು ಅವರ ಮನೆಗಳಿಗೆ ಅಥವಾ ಅವರ ಸಂಬಂಧಿಕರಿಗೆ ಬಿಡುವಂಥ ಕೆಲಸ, ಕೆಲವರನ್ನು ಅನಾಥಾಶ್ರಮಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ, ಬಹುಶಃ ತನ್ನ ಸ್ವಂತ ಖರ್ಚಿಂದ, ಯಾವುದೇ ಸಂಘ ಸಂಸ್ಥೆಗಳಿಗೆ ಮಿಗಿಲಾಗಿ, ನಾನು ಆಗಲೇ ಹೇಳಿದೆ, ಯಾವುದೇ ಸಂಘ ಸಂಸ್ಥೆಗಳು ಮಾಡದಷ್ಟು ಚಟುವಟಿಕೆಗಳನ್ನು, ಸಮಾಜ ಸೇವೆಗಳನ್ನು ರವಿ ಕಕ್ಕೆಪದವರು ಮಾಡ್ತಾ ಬಂದಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಕಾರಣದಿಂದ ನಾವೆಲ್ಲ ಸುಬ್ರಹ್ಮಣ್ಯದ ಪ್ರತಿಯೊಂದು ಸಂಘ ಸಂಸ್ಥೆಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಅದೇ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇರ್ಬೋದು, ದಿನಂಪ್ರತಿ ಸಾವಿರ ಲಕ್ಷಾಂತರ ಮಂದಿ ಭೇಟಿ ಕೊಡುವಂಥ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ, ಅಥವಾ ಕೋಟ್ಯಂತರ ಭಕ್ತರನ್ನು, ಅನುಯಾಯಿಗಳನ್ನು ಮಾರ್ಗದರ್ಶನ ನೀಡ್ತಿರುವಂಥ ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರಿರ್ಬೋದು, ಸುಬ್ರಹ್ಮಣ್ಯದ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ಬಹುಶಃ ಈಗಾಗಲೇ ಅಶಕ್ತರಿಗೆ, ದಲಿತರಿಗೆ, ಬಡವರಿಗೆ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿರುವಂತಹ ಸಿದ್ದರಾಮಯ್ಯ ಅವರ ನೇತೃತ್ವದ ಕರ್ನಾಟಕ ಸರ್ಕಾರ ಸಹ ಈ ಬಗ್ಗೆ ಗಮನ ಹರಿಸಬೇಕು. ಈ ಒಂದು ಮಹತ್ತರವಾದಂತಹ ಈ ಒಂದು ಮಹಾನ್ ಒಂದು ಏನು ಕನಸು ರವಿ ಕಕ್ಕೆಪದವರವರ ಟ್ರಸ್ಟ್ ಇದೆ, ಇದನ್ನು ಸಾಕಾರಗೊಳಿಸಲು ಎಲ್ಲರೂ ಕೂಡ ಸಹಕಾರ ಮಾಡಬೇಕು, ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರಲ್ಲಿ, ಕ್ಷೇತ್ರಕ್ಕೆ ಬರುವಂಥ ಎಲ್ಲ, ರಾಜ್ಯದಾದ್ಯಂತ ಬರುವಂಥ ಎಲ್ಲ ಸಾರ್ವಜನಿಕರಲ್ಲಿ, ಭಕ್ತರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ರವಿ ಕಕ್ಕೆಪದವು ಸಮಾಜ ಸೇವಾ ಟ್ರಸ್ಟ್ the Subrahmanya ಇದರ ವತಿಯಿಂದ ಅನಾಥಾಶ್ರಮ ಮತ್ತು ಸುಬ್ರಹ್ಮಣ್ಯದ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾರ್ಪಡಿಸುವ ಬಗ್ಗೆ ಇದರ ಪ್ರಯುಕ್ತ ಫೆಬ್ರವರಿ 4ರಂದು ಅರ್ಜುನ ಟ್ರೋಫಿ ಕಬಡ್ಡಿ ರಾಜ್ಯ ಮಟ್ಟದ ಆಹ್ವಾನಿತ ತಂಡಗಳ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ. ನಮ್ಮೆಲ್ಲ ಪತ್ರಕರ್ತ ಮಿತ್ರರಿಗೆ ಗೊತ್ತಿದ್ದಾಗೆ ಸುಬ್ರಹ್ಮಣ್ಯದಲ್ಲಿ ದಿನಂಪ್ರತಿ ಸಾವಿರಾರು ಭಕ್ತಾದಿಗಳು, ಸುಬ್ರಹ್ಮಣ್ಯದ ಯಾತ್ರಾರ್ಥಿಗಳು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಬಂದು ಏನೇ ಸಮಸ್ಯೆ ಆದರೆ ಅವರಿಗೆ ಇಲ್ಲಿ ಸುಸಜ್ಜಿತವಾದಂಥ ಆಸ್ಪತ್ರೆಗಳ ಕೊರತೆ ನಮ್ಮ ಸುಬ್ರಹ್ಮಣ್ಯದಲ್ಲಿ ಇದೆ. ಇದರ ಬಗ್ಗೆ ನಾವೆಲ್ಲ ಸುಬ್ರಹ್ಮಣ್ಯದ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ವ್ಯಕ್ತಿಗಳು ಕೂಡ ಹಲವಾರು ಬಾರಿ ಸರ್ಕಾರದ ಗಮನಕ್ಕೆ ಕೂಡ ತಂದಿದ್ದೆವು. ಇದರ ಬಗ್ಗೆ ಒಂದು ಹಂತದಲ್ಲಿ ಕಳೆದ 5 ತಿಂಗಳ ಹಿಂದೆ ನಾವು ಕೂಡ ಸರ್ಕಾರದ ಸಚಿವರೊಂದಿಗೆ ಮಾತುಕತೆ ಮಾಡಿ ಅದನ್ನು ಸ್ವಲ್ಪ ಫಾಲೋಅಪ್ ಅಲ್ಲಿ ಇದ್ದೆವು. ಅದೇ ಇದರಲ್ಲಿ ರವಿ ಕಕ್ಕೆಪದವರು ಕೂಡ ಇದರ ಬಗ್ಗೆ ವಿಶೇಷವಾಗಿ ಮುತುವರ್ಜಿ ವಹಿಸಿ ಸುಬ್ರಹ್ಮಣ್ಯದಲ್ಲಿ ಸುಸಜ್ಜಿತವಾದಂಥ ಒಂದು ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರ ಆಗಬೇಕು ಅಂತೇಳಿ ಒಂದು ಪಣ ತೊಟ್ಟು ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಿದ್ದಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.